ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಹಾಗೆ ಬೃಂದ ಇಬ್ಬರ ಒಂದು ಕಾದಾಟದಲ್ಲಿ ಗೆಲುವು ಯಾರ್ದಾಗಿರತ್ತ? ಇದರ ನಡುವೆ ರವೀಂದ್ರ ಭಟ್ಕಳ್ ಅವರು ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ರೆ ಇತ್ತ ಕಡೆ ಮಸಣಕ್ಕೆ ಕಳಿಸೋದಕ್ಕೆ ಜೆ ಪಿ ಜೆ ಪಿ ಕಡೆಯವರು ಸತ್ವಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಯ ಬಹುದೊಡ್ಡ ಕನಸು ತನ್ನ ತಂದೆಯನ್ನ ಮತ್ತಿಗೆ ಮತ್ತೆ ಕೋರ್ಟ್ಗೆ ಕರ್ಕೊಂಡು ಹೋಗಬೇಕು ಅನ್ನೋದು. ಆ ಒಂದು ಕನಸಿಗೆ ಸಾಥ್ ಕೊಟ್ಟದ್ದು ನಿಜಕ್ಕೂ ಕೂಡ ಅರ್ಜುನ್ ಅಂತ ಹೇಳ್ಬೋದು. ಅರ್ಜುನ್ ಭಾರ್ಗವಿಯ ಬದುಕಲ್ಲಿ ಬಂದ ಮೇಲೆ ಆಕೆಯ ಜೀವನದ ಬಹುದೊಡ್ಡ ಕನಸು ನನಸಾಗ್ತದ. ಅರ್ಜುನ್ ದೆಸೆಯಿಂದಾಗಿ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಇವತ್ತು ಕೋರ್ಟ್ಗೆ ಹೋಗೋದಕ್ಕೆ ಮತ್ತೆ ಲಾ ಪ್ರಾಕ್ಟೀಸ್ ಮಾಡುವುದಕ್ಕೆ ಒಪ್ಕೊಂಡಿದ್ದಾರೆ. ಇದರಿಂದಾಗಿ ಭಾರ್ಗವಿಗೆ ತುಂಬಾನೇ ಖುಷಿ ಆಗತ್ತೆ. ಜೊತೆಗೆ ತನ್ನ ಗಂಡನಿಗೂ ಕೂಡ ಮಾತು ಕೊಡ್ತಾಳ, ನಾನು ಎರಡು ಕುಟುಂಬವನ್ನ ಕೂಡ ಒಂದು ಮಾಡ್ತೀನಿ ಅಂತ ಹೇಳಿ. ಇದರ ನಡುವೆ ಅತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಲಾಯರ್ ಆಗಿ ಬರ್ತಿದ್ದಾರೆ ಅನ್ನೋ ವಿಷಯ ಮತ್ತೆ ಲಾ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತಕ್ಕಂಥ ವಿಷಯ ಗೊತ್ತಾಗ್ತಿದ್ದಾಗೆ ಜಿ ಪಿ ಹಾಗೆ ಶಕ್ತಿ ಪ್ರಸಾದ್ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ. ಶಕ್ತಿ ಪ್ರಸಾದ್ ಅಂತೂ ಜಿ ಪಿಗೆ ಕಾಲ್ ಮಾಡಿದ್ದೆ, ನನ್ನ ಹೆಂಡತಿ ಮಗ ಜೈಲ್ಗೆ ಹೋದಾಗ ನಾನು ಸುಮ್ಮನಿದ್ದೆ ಅಂತ ಮತ್ತೆ ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡ ಜಿ ಪಿ, ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ ನನ್ನಿಂದ ನೀನು ಹಾಳಾಗಿದ್ಯಾ ಅಂತ. ಪಾಪ ಯಾರಿಗೂ ಕೂಡ ಗೊತ್ತಿಲ್ಲ ನೀನೇ ರಿಯಲ್ ಕ್ರಿಮಿನಲ್ ಅನ್ನೋದು. ಕೋಟ್ ಹಾಕೊಂಡಿರ್ತಕ್ಕಂಥ ಖಳನಾಯಕ ನೀನು, ನಿಜವಾದ ಖಳನಾಯಕ ನೀನಾಗಿದ್ದು ಎಲ್ಲರೂ ನನ್ನ ಮೇಲೆ ಬ್ಲೇಮ್ ಮಾಡ್ತಿದ್ದಾರೆ. ನಾನೇನಾದ್ರೂ ಜೈಲ್ಗೆ ಹೋಗ್ಬೇಕಾಗಿರೋ ಸಮಯ ಬಂದ್ರೆ, ನನ್ನ ಕೈಗೆ ಕೋಳ ಬಿದ್ರೆ ಖಂಡಿತವಾಗ್ಲೂ ನಿನ್ನನ್ನು ಕೂಡ ಜೊತೆಯಾಗೆ ಕರ್ಕೊಂಡು ಹೋಗ್ತೀನಿ, ಖಂಡಿತ ಮರಿಬೇಡ ಇದನ್ನ. ಜೊತೆಗೆ ನನ್ನ ಸಾಮ್ರಾಜ್ಯ ನೆಲಸಮ ಆಯ್ತು ಅಂದ್ರೆ ನಿನ್ನ ನೆಲಸಮ ಕೂಡ ಮಾಡೇ ಮಾಡ್ತೀನಿ ಅಂತ ಹೇಳಿ ಎಚ್ಚರಿಸ್ತಾರೆ. ಇದರಿಂದ ರವೀಂದ್ರ ಭಟ್ಕಳ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಯೋಚನೆ ಆಗ್ಬಿಡದೆ, ಏನಪ್ಪಾ ಮಾಡುದು ಅಂತ. ಹಾಗಿದ್ರೆ ಅಷ್ಟ್ರ ಮಟ್ಟಿಗೆ ರವೀಂದ್ರ ಭಟ್ಕಳ್ ಅವರು ಇವ್ರಿಗೆಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಇದೆಲ್ಲದಕ್ಕೂ ಕೂಡ ಮಿಗಿಲಾಗಿ ರವೀಂದ್ರ ಭಟ್ಕಳ್ ಅವ್ರಿಗೆ ನಿಜಕ್ಕೂ ಕೂಡ ಹೆದರುತ್ತಿರೋದು ಆ ಅನಾಮಿಕ ಲೇಡಿ. ಇಲ್ಲಿ ಶಕ್ತಿ ಮತ್ತೆ ಜೆ ಪಿನೇ ಕಿರುಗೈಯಲ್ಲಿ ಇಟ್ಕೊಂಡು ಕಿರುಳ್ ಬೆರಳಲ್ಲಿ ಇಟ್ಕೊಂಡು ಆಟ ಆಡಿಸ್ತಿರ್ತಕ್ಕಂಥ ಅನಾಮಿಕ ಲೇಡಿ ರವೀಂದ್ರ ಭಟ್ಕಳ್ ಲಾ ಪ್ರಾಕ್ಟೀಸ್ ಮಾಡೋಕೆ ಮತ್ತೆ ವಾಪಸ್ ಆಗ್ತಿದ್ದಾರೆ ಅನ್ನೋ ವಿಷಯ ತಿಳಿತಿದ್ದಾಗನೇ ಬೆಚ್ಚಿ ಬೀಳ್ತಿದ್ದಾರೆ. ಶಕ್ತಿಗೆ ಕಾಲ್ ಮಾಡ್ತಾರ, ಮತ್ತೆ ರವೀಂದ್ರ ಬರ್ತದಾನಂತೆ, ನನ್ನ ಕುತ್ತಿಗೆಗೆ ಬಂದ್ರೆ ಆ ಹಳೆ ಕೇಸ್ ಮತ್ತೆ ರಿಓಪನ್ ಆಗಿ ನನಗೇನಾದ್ರೂ ಆ ರವೀಂದ್ರ ನಿಂದ ತೊಂದರೆ ಆದ್ರೆ ಖಂಡಿತ ನಿಮ್ಮನ್ ಯಾರನ್ನ ಕೂಡ ಉಳಿಸೋದಿಲ್ಲ ಅಂತ ಆಕೆ ಹೇಳ್ತಿದ್ರ. ನೀನೇನು ಯೋಚನೆ ಮಾಡಬೇಡ ಗಂಗಾ, ಖಂಡಿತವಾಗ್ಲೂ ಆ ರೀತಿ ಏನೂ ಆಗಲ್ಲ. ಅವನಿಗೆ ಇನ್ನೂ ಕೂಡ ಒಂದು ಭಯ ಹಾಗೇನೆ ಇದೆ, ಅದಕ್ಕೇನೆ ಆ ಫೈಲ್ನ ಕೂಡ ಅವನು ಇಟ್ಕೊಂಡಿಲ್ಲ. ಆ ರೀತಿಯಾಗಿ ಹಳೆ ಕೇಸ್ ಮತ್ತೆ ರಿಓಪನ್ ಆಗೋ ವಿಷಯನೇ ಇಲ್ಲ ಅಂತ ಹೇಳಿ ಹೇಳ್ಬಿಡ್ತಾರೆ. ಆದ್ರೆ ಅನಾಮಿಕ ಲೇಡಿಗೆ ಆ ಒಂದು ಭಯ ಇನ್ನೂ ಕೂಡ ಕಾಡ್ತಾನೆ ಇದೆ. ಅದಕ್ಕೆ ಕಾರಣ ರವೀಂದ್ರ ಭಟ್ಕಳ್ ಅವರ ಆ ಒಂದು ಚಾಟಿ ಮಾತು, ಚಾಟಿ ಏಟು ಎಷ್ಟು ಮಟ್ಟಿಗಿರತ್ತೆ, ಅದು ಎಷ್ಟರ ಮಟ್ಟಿಗೆ ಕುತ್ತಿಗೆನ ಹಿಸ್ಕತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅನಾಮಿಕ ಲೇಡಿಗೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆಕೆ ದೊಡ್ಡದೊಂದು ಮಹಾ ಸ್ಕೆಚ್ಚನ್ನೇ ಮಾಡ್ತಿದ್ದಾಳೆ ರವೀಂದ್ರ ಭಟ್ಕಳ್ ವಿರುದ್ಧವಾಗಿ. ಈ ಕಡೆ ರವೀಂದ್ರ ಬದುಕಿದ್ರೆ ಅಲ್ವಾ ಇಷ್ಟೆಲ್ಲ ಆಗೋದು, ಮತ್ತೆ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾನೆ ಅಂದ್ರೆ ಖಂಡಿತ ಕೇಸ್ ರಿಓಪನ್ ಆಗ್ಬೋದು, ಖಂಡಿತ ನನ್ನ ಸಮಾಧಿ ಗ್ಯಾರಂಟಿ. ಅದೇ ಕಾರಣಕ್ಕೋಸ್ಕರನೇ ಅವನನ್ನೇ ಮಸಾಣ ಸೇರಿಸ್ಬಿಟ್ರೆ ಹೇಗೆ ಅಂತ ಹೇಳಿ ಹೊಂಚು ಹಾಕಿದ್ದೆ ರವೀಂದ್ರ ಕತಿಯನ್ನ ಮುಗಿಸೋದಕ್ಕೆ ಅಲ್ಲಿ ಇಡೀ ಮುಂದಾಗ್ತಿದ್ದಾರೆ. ಇತ್ತ ಕಡೆ ರವೀಂದ್ರ ಅವ್ರಿಗೂ ಕೂಡ ಮೊದಲೇ ಗೊತ್ತಿದ್ದು ಇಂಥದ್ದೊಂದು ದೊಡ್ಡ ಅನಾಹುತ ನಡೆದೇ ನಡೆಯತ್ತೆ ಅಂತ. ಅದೇ ಕಾರಣಕ್ಕೆ ಆ ಒಂದು ಸುಳಿವು ಅವ್ರಿಗೆ ಇರುವುದ್ರಿಂದಾನೆ ಆಲ್ರೆಡಿ ಅರ್ಜುನ್ ಹತ್ರ ಕೂಡ ಮಾತು ತಗೊಂಡಿದ್ದಾರೆ. ನಾನು ಇಲ್ಲದೇ ಇದ್ರೂ ಕೂಡ ನನ್ನ ಮನೆಯನ್ನ ನೀನು ಕಾಪಾಡಬೇಕು ಅಂತ ಹೇಳಿ ಅರ್ಜುನ್ ಕೂಡ ಮಾತು ಕೊಟ್ಟಿದ್ದಾರೆ. Because ಅವ್ರಿಗೆ ಮೊದಲೇ ಗೊತ್ತಿತ್ತು ಲಾ ಪ್ರಾಕ್ಟೀಸ್ನ ಶುರು ಮಾಡಿದ್ರೆ ಖಂಡಿತ ಆ ಕಾರಣದ ಕೈಗಳು ಮತ್ತೆ ಬರ್ತಾರೆ, ಮತ್ತೆ ನನ್ನ ನೆಮ್ಮದಿ ಹಾಳಾಗತ್ತೆ, ನನ್ನ ಜೀವಕ್ಕೂ ಕೂಡ ತೊಂದರೆ ಆಗಬಹುದು ಅಂತ. ಅದೇ ಕಾರಣಕ್ಕೆ ತನ್ನವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಒಂದು ಭಯದಿಂದಾನೇ ಅವರು ಇಷ್ಟು ವರ್ಷ ಸೈಲೆಂಟ್ ಆಗಿರ್ಬೇಕಾಯ್ತು. ಆದ್ರೆ ಭಾರ್ಗವಿ ಮತ್ತೆ ಅರ್ಜುನ ಆ ಗೋಸ್ಕರ ಅವರು ಅದೆಲ್ಲವನ್ನ ಕೂಡ ಮರೆತು ಲಾ ಪ್ರಾಕ್ಟೀಸ್ಗೆ ಒಪ್ಕೊಂಡ್ರು. ಆದ್ರೆ ಇವತ್ತು ಅದೇ ಗೊತ್ತಾಗ್ತದ, ತನ್ನ ತಂದೆ ಕೋರ್ಟನ್ನ ಧರಿಸಿ ಮತ್ತೆ ಕೋರ್ಟ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದ ಭಾರ್ಗವಿ ಆಸೆ ಏನೋ ಫಲಿಸ್ತದೆ. ಆದ್ರೆ ಆ ಒಂದು ಆಸೆ ದೊಡ್ಡ ಆಪತ್ತನ್ನೇ ತಂದಿರ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದ್ರ ನಡುವೆ ಒಂದು ಮಗು ಕಳವಾಗತ್ತೆ. ಆ ಮಗು ಕಳವಾಗೋದಕ್ಕೆ ಕಾರಣ ಕಾಂಟ್ರಾಕ್ಟರ್ ಅಂತ ಹೇಳಿ ಅವರ ತಂದೆ ತಾಯಿ ಆಪಾದನೆ ಮಾಡ್ತಿದ್ದಾರೆ. ಆ ಕಡೆ ಕಾಂಟ್ರಾಕ್ಟರ್ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗೋ ಬದಲು ಜಿ ಪಿ ಪಾಟೀಲ್ ಹತ್ರ ಬಂದಿದ್ದಾರೆ. ಆಲ್ರೆಡಿ ಬೃಂದಾ ಜೊತೆ ಡೀಲ್ ಮಾಡ್ಕೊಂಡಿದ್ದಾರೆ. ಜಿ ಪಿ ಹತ್ರ ಬಂದಿದ್ದ ತನ್ನ ಒಂದು ಪ್ರಾಬ್ಲಮ್ ಅನ್ನ ಹೇಳ್ಕೋತಾರೆ. ನನ್ನ ಮರ್ಯಾದೆ ಹೋಗ್ಬಾರ್ದು, ನಾನೇನು ತಪ್ಪು ಮಾಡಿಲ್ಲ, ನೀವೇ ನನ್ನನ್ನು ಕಾಪಾಡಬೇಕು ಅಂತ. ಬಟ್ ಶಕುಂತಲ ಎಚ್ಚರಿಸ್ತಾರೆ ಜಿ ಪಿ ತಾಯಿ. ಬಟ್ ಜಿ ಪಿ ಶಕುಂತಲ ಅವರ ಮಾತನ್ನ ನಂಬೋದಿಲ್ಲ. Because Shakuntala ಅವ್ರಿಗೆ ಅನ್ಸುತ್ತೆ ಕಾಂಟ್ರಾಕ್ಟರ್ ಖಂಡಿತವಾಗ್ಲೂ ಕೂಡ ಇದ್ರಲ್ಲಿ ಶಾಮೀಲ್ ಆಗಿದ್ದಾನೆ, ಇವಂದೇ ಕೈವಾಡ ಇದೆ ಅಂತ. ಆದ್ರೆ ಜಿ ಪಿ ಅಮ್ಮನ ಮಾತನ್ನ ನಂಬಿದ್ರೆ ಚಂದ ಇರ್ತಿತ್ತು. ಆದ್ರೆ ಜಿ ಪಿ ನಂಬೋದು ಬೃಂದಾನ. ಬೃಂದ ತುಂಬಾನೇ ಸ್ವಾರ್ಥಿ, ತನಗೋಸ್ಕರ ಏನ್ ಬೇಕಿದ್ರು ಮಾಡ್ತಾಳೆ, ಯಾರನ್ನ ಬೇಕಿದ್ರು ಕೂಡ ಸಮಾಧಿ ಕಟ್ಟೋಕ್ಕೂ ಕೂಡ ಸೈ. ಅದೇ ಕಾರಣಕ್ಕೆ ಶಕುಂತಲ ಒಂದು ಮಾತು ಹೇಳಿ ಹೋಗ್ತಾರ, ಇವತ್ತು ಬೃಂದಾನ ನಂಬಿ ಇದನ್ನೆಲ್ಲ ಮಾಡ್ತಾ ಇದ್ಯಾ, ಒಂದಿನ ಬೃಂದಾನೇ ನಿನ್ ಕತೆಗೆ ಮಂಗಳ ಹಾಡ್ತಾಳೆ ಅಂತ ಹೇಳಿನೇ ಎಚ್ಚರಿಸಿ ಹೋಗ್ತಾರ. ಈ ಕಡೆ ಬೃಂದ ಅಂತೂ ಫುಲ್ ಖುಷಿಯಾಗಿದ್ದಾಳೆ. Because G P ಅಂತ ಜಿ ಪಿನೇ ತನ್ನ ಮಾತನ್ನ ಕೇಳ್ತಿದ್ದಾರೆ, ಇಡೀ ಮನೆಯಲ್ಲಿ ನಂದೇ ದರ್ಬಾರ್ ಅಂತ ಹೇಳಿ. ಆದ್ರೆ ಜಿ ಪಿ ಅನ್ಕೊಂಡಿರೋದು ತನ್ನ ಸೊಸೆ ಸ್ವಾರ್ಥಿ ಆಗಿರ್ಬೋದು, ನಾನು ಸ್ವಾರ್ಥಿನೇ ಅಲ್ವಾ, ಆದ್ರೆ ನನ್ನ ಸೊಸೆ ನನ್ನ ಮೇಲೆ ತುಂಬಾ ರೆಸ್ಪೆಕ್ಟ್ ಇಟ್ಕೊಂಡಿದ್ದಾಳೆ. ನಾನು ಸೋತಾಗ ನನ್ನನ್ನ ಎಲ್ಲರೂ ಕೂಡ ಬುಟ್ಟು ಮಾಡಿ ಆಡ್ಕೊಂಡಾಗ, ಟೀಕಿಸ್ದಾಗ ನನ್ನ ಜೊತೆ ಇದ್ದದ್ದು ನನ್ನ ಸೊಸೆ ಬೃಂದ. ಎಂಥ ಸೊಸೆ ಪಡೆಯೋದಕ್ಕೆ ನಾನು ಧನ್ಯ ಅನ್ನೋ ರೀತಿಯಲ್ಲಿ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಆದ್ರೆ ನಿಜಕ್ಕೂ ಆ ಬೃಂದಾನೇ ಜೆ ಪಿಗೆ ನಿಜಕ್ಕೂ ಕೂಡ ಮುಹೂರ್ತ ಇಡ್ತಾಳೆ ಅಂತಾನೆ ಅನ್ಸುತ್ತೆ. ಇದೆಲ್ಲದರ ನಡುವೆ ಜಿ ಪಿ ಕಥೆಯನ್ನ ಕೂಡ ಮುಗಿಸ್ಬಿಡ್ತೀನಿ ಅಂತ ಅನಾಮಿಕ ಲೇಡಿ ಹೇಳ್ತಾರೆ ಶಕ್ತಿಗೆ. ಬಟ್ ಬೇಡ, ಏನೋ ಒಂದು ಕೇಸ್ ಸೋತದಾನೆ, ಎಚ್ಚೆತ್ಕೋತಾನೆ ಅಂತ ಶಕ್ತಿನೇ ಹೇಳಿರ್ತಾರೆ. ಎತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಆ ಒಂದು ಮಗು ಕಾಣಿಸ್ತಿಲ್ಲ ಅನ್ನೋ ಒಂದು ಕೇಸನ್ನ ಅವರೇ ತಗೊಂಡಿದ್ದಾರೆ. ಈ ಕಡೆ ಭಾರ್ಗವಿ ಅರ್ಜುನ ತಗೋ ಅಂತ ಹೇಳಿದ್ರು. ಬಟ್ ಅಪ್ಪ ತಗೊಂಡ್ರೇನೆ ಇದಕ್ಕೆ ನ್ಯಾಯ ಕೊಡ್ಸೋಕಾಗುದು ಅನ್ನೋದನ್ನ ಭಾರ್ಗವಿ ಅರ್ಥ ಮಾಡಿಸಿದಾಗ ರವೀಂದ್ರ ಅವರೇ ಆ ಮಗು ಕಳೆದೋಗಿರೋ ಕೇಸನ್ನ ತಗೋತಾರೆ. ಇತ್ತ ಕಡೆ ರವೀಂದ್ರ ಅವರು ಕೂಡ ಅದೇ ಕೇಸನ್ನ ತಗೊಂಡಿದ್ದಾರೆ. ಕೊನೆಗೂ ಕೂಡ ಜಿ ಪಿ ಹಾಗೆ ರವೀಂದ್ರ ಭಟ್ಕಳ್ ಮತ್ತೆ ಮುಖಾಮುಖಿ ಆಗ್ತಿದ್ದಾರೆ ಈ ಒಂದು ಕೇಸ್ನ ಮುಖಾಂತರ. ಇಲ್ಲಿ ಹೆಂಡತಿ ತನ್ನ ಗಂಡಂಗೆ ಆರತಿ ತೆಗೆದು ಒಳ್ಳೇದಾಗ್ಲಿ ಅಂತ ಹೇಳಿ ಗಂಡನನ್ನ ಮೊದಲನೇ ಬಾರಿ ಇಪ್ಪತ್ತು ವರ್ಷಗಳ ನಂತರ ಕೋರ್ಟ್ಗೆ ಕಳ್ ಕಳುಹಿಸಿ ಕೊಡ್ತಿದ್ದಾರೆ. ಆ ಕಡೆ ರವೀಂದ್ರ ಭಟ್ಕಳ್ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ, because ಮಗಳು ಮತ್ತೆ ಅಳಿಯ ಖುಷಿಯಾಗಿದ್ದಾರೆ ಅನ್ನೋ ಕಾರಣಕ್ಕೆ. ಈ ಕಡೆ ಭಾರ್ಗವಿ ಕೋರ್ಟಿಗೆ ಬರ್ತಾಳೆ. ಅಪ್ಪ ಆಲ್ರೆಡಿ ಕೋರ್ಟ್ ಒಳಗಡೆ ಹೋಗಿದ್ದಾರೆ. ವೃಂದ ಗೊತ್ತಾಗತ್ತೆ ಮಾವನ ವಿರುದ್ಧ ನಿಂತಿರೋದು ಅಪ್ಪ ಅಂತ. ಅಪ್ಪ ಎಷ್ಟು ಸ್ಟ್ರೆಂತಬಲ್ ಅನ್ನೋದು ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದಾನೆ ಮತ್ತೆ ಮಾವಂಗೆ ಸೋಲಾಗ್ಬಿಟ್ರೆ ಅನ್ನೋ ಕಾರಣಕ್ಕೆ ಭಾರ್ಗವಿ ಹತ್ರ ಬಂದು, ಏನ್ ಭಾರ್ಗವಿ, ಅಪ್ಪ ಹೇಗೋ ನೆಮ್ಮದಿಯಾಗಿ ಮನೇಲಿದ್ರು, ನೀನ್ ಯಾಕೆ ಈ ರೀತಿ ಮಾಡಿ ಅಪ್ಪನ ಕೋರ್ಟ್ ಕರ್ಕೊಂಡ್ ಬಂದೆ? ಅಪ್ಪನಗೆ ಒಳ್ಳೇದಾಗ್ತಿತ್ತಲ್ವಾ ಮನೇಲೇ ಇದ್ದಿದ್ರ ಅಂತ ಹೇಳಿದಾಗ, ನೀನು ಅಪ್ಪನ ಬಗ್ಗೆ ಯೋಚನೆ ಮಾಡ್ಬೇಕಾಗಿಲ್ಲ, ನಾನಿದ್ದಾನೆ ಅಪ್ಪನ ಬಗ್ಗೆ ಯೋಚನೆ ಮಾಡೋದಕ್ಕೆ ಅಂದಾಗ ಇಷ್ಟೊಂದು ಮೆರಿಬೇಡ, ಜಸ್ಟ್ ಗೆದ್ದಿರೋದು ಒಂದು ಕೇಸ್ ಅನ್ನೋದನ್ನ ಮರಿಬೇಡ ನೀನು ಅಂತ ಹೇಳಿ ಬೃಂದ ಹೇಳಿದಾಗ, ಹೌದಮ್ಮ, ನಾನು ಗೆದ್ದಿರೋದು ಒಂದೇ ಕೇಸು, ಆದ್ರೆ ಸೋತಿದಾರಲ್ವಾ ಅವ್ರು, ಸೋತಿರೋದು ಒಂದೇ ಕೇಸು, ಅದು ನನ್ನ ಮುಂದೆ ಅನ್ನೋದನ್ನ ನೀನ್ ಮರಿಬೇಡ ಅಂತ ಹೇಳಿ ಭಾರ್ಗವಿ ಟಕ್ಕರ್ ಕೊಡ್ತಾಳೆ. ತದನಂತರ ಇಲ್ಲಿ ಕೋರ್ಟ್ನಲ್ಲಿ ಜಿ ಪಿ ಹಾಗೆ ರವೀಂದ್ರ ಅವರ ಮುಖಾಮುಖಿ ಆಗತ್ತೆ. ಕೊನೆಗೂ ಕೂಡ ಆ ಒಂದು ಮಕ್ಕಳ ಒಂದು ಕಣ್ಮರಿ ಆಗಿರುವುದರಲ್ಲಿ ಆ ಅನಾಮಕ ಲೇಡಿಯ ಕುತಂತ್ರ ಇದೆ, ಕೈವಾಡ ಇದೆ ಅಂತ ಗೊತ್ತಾಗ್ತಿದ್ದಾಗೆ ಹಳಿ ಕೇಸ್ ಕೂಡ ರಿಓಪನ್ ಆಗ್ತಾ ಇದೆ. ಇದೇ ಒಂದು ಸಮಯದಲ್ಲಿ ತನ್ನಗೆ ಮೆತ್ತು ಬರುತ್ತೆ ಅನ್ನೋ ಕಾರಣಕ್ಕೆ ಆ ಅನಾಮಿಕ ಲೇಡಿ ರವೀಂದ್ರ ಅವರ ಕಥೆಯನ್ನ ಕೋರ್ಟ್ನಲ್ಲಿ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅವರ ಕಥೆಯನ್ನ ಮುಗಿಸೋದಕ್ಕೆ ಜಿ ಪಿ ಶಕ್ತಿ ಕೂಡ ಸಾಥ್ ಕೊಡ್ತಾರ. ಈ ಕಡೆ ಭಾರ್ಗವಿ ಕಣ್ಣು ಕಣ್ಣು ಮುಂದೆನೆ ಅವರ ತಂದೆ ರವೀಂದ್ರ ಭಟ್ಕಳ್ ಮರಣವನ್ನ ಅಪ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.